ದೇವರುಗಳನ್ನ ಜ್ಞಾಪಿಸ್ಕೊಳ್ಳಿ. ನಮ್ಮ ದೈವ ಪ್ರಶ್ನೆಯಲ್ಲಿ ಬರುವ ಬರುವ ಬೇಗ. ಎರಡು ನಾಲ್ಕು ಆರು ಎಂಟು ಹತ್ತು ಹತ್ತು ಎರಡು ಹನ್ನೆರಡು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಅಂತ ಬಂದಾಗ ಅಲ್ಲಿ ಇದು ಹತ್ತು ಮನೆ ಕುಲವಾಸಿಗೆ ದೇವರ ಹತ್ತು ಮನೆ ಆಗುತ್ತಾ ಟೋಟಲಾಗಿ ನಿಮ್ಮದು?
ಹತ್ತು ಮನೆ ಆಗುತ್ತೆ. ಎಲ್ಲರೂ ಅವ್ರವ್ರ ಹೊಲದಲ್ಲಿ ಅವ್ರ ತೋಟದಲ್ಲಿ ಮಾಡ್ಕೊಂತಾರೆ.
ಅರ್ಥ ಆಯ್ತಾ?
ಅವ್ರ ಇಷ್ಟ ಬಂದಾಗ ಅವ್ರು ಮಾಡ್ಕೊತಾರೆ.
ಸೊ ಅಲ್ಲಿ ಈ ದೈವ ಫಸ್ಟ್ ಬಂದಾಗ ಒಂಟಿತನದಲ್ಲೇ ಬಂದಿದೆ, ಜೊತೇಲಿ ಯಾವುದು ಬಂದಿಲ್ಲ.
ಹಾಂ,
ಇದು ದೈವ ದೈವಗಳಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯ ಕಾಲ ಅಂತೇಳಿ ತಗೊಳ್ತೀವಿ.
ಹೌದು ಹೌದು. ಹಾಂ
ಅದರಲ್ಲಿ ಬಂದಿರತಕ್ಕಂಥದ್ದು ಇದರಲ್ಲಿ ಹತ್ತು ಬಂದಿರೋದ್ರಿಂದ ಅದು ಒಂಟಿತನದಲ್ಲಿ ದೇವರು ಪೂಜೆಗೆ ಒಳಗಾಗಿದೆ.
ಹಾಂ,
ಇಂತಂದರೆ ಯಾವುದೇ ಥರದ ಜಂಟಿ ತಗೊಂಡಿಲ್ಲ ದೈವ.
ಹೌದು.
ಅವಾಗ ಅವೆಲ್ಲ ಸಬ್ ಸಪ್ರೇಟ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾಡ್ಕೊತಿದ್ದೀರ.
ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಅವ್ರ ಇಷ್ಟ ಬಂದಾಗ ಅವ್ರು ಅವರು ಮರಿ ಕಡಿಬೇಕಾ, ಅವ್ರು ಹೊಸ ಚಪ್ರ ಹಾಕ್ತಾರೆ, ಮರದಡಿಯಲ್ಲಿ ಕಡಿತಾರೆ, ಮಾಡ್ತಾರೆ.
ಎರಡು ನಾಲ್ಕು ಎರಡು ನಾಲ್ಕು ಆರು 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 ಆರು
ಮುಂಚೆ ಒಂದು ಕಾಲದಲ್ಲಿ ಒಂದು ಒಂದು ಹತ್ರ ಮಾಡಾರಂತೆ, ವರ್ಷಕ್ಕೊಂದ್ಸರಿ ಯಾವಾಗಲೂ ಒಂದು ಟೈಮ್ ಮಾಡಾರಂತೆ.
ಹದಿನೈದು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನೈದು ಹದಿನೈದು ಅಂದರೆ ಆರು. ದೇವರು ಶುಕ್ರ ಸ್ಥಾನದಲ್ಲಿ ಬಂದಿದೆ ಅಂತಂದರೆ ಯಾರ್ಯಾರು ನಂಬ್ಕೊಂಡಿದ್ದಾರೆ ಈ ತಾಯಿಯನ್ನು ಅವ್ರಿಗೆಲ್ಲರಿಗೂ ನಿಮ್ಮೂರಲ್ಲಿ ಯಾರಿಗೆ ಥರದ್ದು ವಾಂತಿ ಭೇದಿ ಆಗಿರ್ಬೋದು, ಮಾಮೂಲಿ ಕಷ್ಟಗಳು ಬಂದರೂ ತುಂಬ ದೇವರು ಕಷ್ಟಗಳನ್ನು ಹೊಡೆದಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲರೂ ಈ ದೇವ್ರನ್ನ ನಂಬಿ ಅಂದ ಅವರವರ ಹೊಲದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಹಿಂಗೆ ಇವಾಗ ಮುನಿಯಪ್ಪ ಅಂತ ನಾವು ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಇದನ್ನು ಸಹಿತ ಮಾಡಿಕೊಂಡು ನಡೆಸ್ಕೊಂಡು ಬರ್ತಿದ್ದಾರೆ.
ಹಾಂ
ಆದರೆ ಇಲ್ಲಿ ನಿಮ್ಮ ಮನೆಗೆ ಬಂದ ಮೇಲೆ ಅಂದರೆ ನಿಮ್ಮ ತಾಯಿಯವರು ಇದ್ದಾಗ ನಿಮಗೆ ಹಣಕಾಸಲ್ಲಾಗಿರ್ಬೋದು ಯಾವುದ್ರಲ್ಲೂ ಸಮಸ್ಯೆ ಆಗಿಲ್ಲ.
ಹಾಂ ಹಾಂ ಆಗಿಲ್ಲ, ಚೆನ್ನಾಗಿತ್ತು ನಮ್ಮ ಮನೆ.
ಅರ್ಥ ಆಯ್ತಾ? ಏಕೆಂದ್ರೆ ಅವಾಗೆಲ್ಲ ಅದು ದೇವರು ಶುಕ್ರ ಸ್ಥಾನದಲ್ಲಿದೆ ಇತ್ತು, ಅದಕ್ಕೆ ಹಂಗಿತ್ತು.
ಹಾಂ
ಈಗ ಯಾಕೆ ಹಂಗಾಯಿತು? ಎರಡು ನಾಲ್ಕು ಆರು ಎಂಟು ಹತ್ತು ಹತ್ತು ಎರಡು ಹನ್ನೆರಡು ಹನ್ನೆರಡು ಅಂತಂದರೆ ದೇವ್ರೀಗ ವ್ಯಯಭಾವದಲ್ಲಿ ಕುಂತಿದೆ.
ಹ್ಞೂ
ಅಂದರೆ ಮಾಡುವಂಥ ಕೆಲಸ ಕಾರ್ಯಗಳು ಅಲ್ಲಿ ನೀವು ಸ್ಥಿರವಾಗಿ ಮಾಡ್ತಿಲ್ಲ, ನಿಂತು
ಹ್ಞೂ ದೇವ್ರ ವಿಚಾರದಲ್ಲಿ ದೇವ್ರ ವಿಚಾರದಲ್ಲಿ.
ಶ್ರದ್ಧೆ ಇಲ್ಲ. ಹೌದು, ದೇವ್ರ ವಿಚಾರಗಳಲ್ಲಿ ನಿಮಗೆ ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ, ಏನೂ ಇಲ್ಲ. ಹಿಂಗಿದ್ದಾಗ ಯಾವ ದೇವ್ರುಗಳು ನಿಮಗೆ ಸಪೋರ್ಟನ್ನು ಮಾಡುತ್ತೆ, ಯಾವ ದೇವ್ರುಗಳು ಸಪೋರ್ಟ್ ಮಾಡ್ಲಿಕ್ಕಾಗಲ್ಲ ಅಂತ ಇಲ್ಲಿ ಅವರ ವಾದ. ಈಗ ಅವರು ಮಾಡ್ತಕ್ಕಂಥ ವಾರ ನಿಯಮಗಳನ್ನ ನೀವು ಮಾಡ್ತಿಲ್ಲ ಅಂತ ಇಲ್ಲಿ ಬರ್ತಿರ್ತಕ್ಕಂಥದ್ದು.
ಹಾಂ
ಈಗ ಅವೆಲ್ಲದು ಮಾಡೋದ ಮೇಲೆ ನಮಗೆ ಒಳ್ಳೇದಾಗುತ್ತಾ? ಇವಾಗೆಲ್ಲ ಮಾಡಬೇಕು, ಮಾಡೋದ್ಮೇಲೆ ಒಳ್ಳೇದಾಗುತ್ತಾ ಅಂತ ಬಂದಾಗ ದೇವಿಯ ಒಂದು ಏನಿರುತ್ತನೋ ಅದನ್ನು ನೋಡೋಣ.
ಎರಡು ನಾಲ್ಕು ಆರು ಆರು ಎಂಟು ಎಂಟು ಎರಡು ಹತ್ತು ಹತ್ತು ಅಂತ ಬಂದಾಗ ಒಂದು ಅಂತ ಬರ್ತದೆ. ನೀವು ಹಳೇ ನಿಮ್ಮ ತಾಯಿಯವರು ಏನು ಮಾಡ್ತಿದ್ರು ಅದನ್ನೇ ಮಾಡಬೇಕು.
ಅಂದರೆ ದೇವಸ್ಥಾನನಾ?
ಹೌದು.
ಅಲ್ಲಿಗೆ ನಮ್ಗೆ ಓಡಿಸಿದ್ರು, ನೀವು ಇಲ್ಲೇ ಬೇಡಿ ಅಂತ ಊರೇ ಬಿಟ್ಟು ಹೋಗಿದ್ವಿ ನಾವು, ಅಣ್ಣ ತಮ್ಮದಿರೇ ಅಪ್ಪ ಅಮ್ಮ ಇದ್ದಾಗಲೇ.
ಹ್ಞೂ ಈಗ ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಇಲ್ಲ ಅಂತಂದ್ರೆ ಅಲ್ಲಿಂದ ಒಂದು ತೇರ್ಕಾಯಿ ಆದರೂ ತರಬೇಕು ನೀವು.
ಹಾಂ, ಅಲ್ಲಿ ಓಡಿಸ್ಬಿಟ್ರು ಆವಾಗಲೇ.
ಹಾಂ,
ಅದು ಬಿಟ್ಟ ಮೇಲೆ ನಮ್ಮ ಮನೆ ಕಳಸ ಪೂಜೆ ಮಾಡಿತ್ತು. ಆಮೇಲೆ ಬೇರೆ ಯಾವ್ದಾರ ದಾರಿ ತೋರಿಸು ಅಂತ ಕೇಳ್ಕೊಂಡಿದ್ದು. ಓಡಿಸಿ ಅದು ತುಂಬ ವರ್ಷ ಆಯ್ತಲ್ಲ, ಎಂಟು ವರ್ಷ ಆಯ್ತು, ಒಂಬತ್ತು ವರ್ಷ ಆಯಿತು ಆ ಥರ ಆಗಿ.
ಹೌದಾ? ಇವಾಗ ಇವಾಗ ಅದು ಅಲ್ಲೇ ಕೇಳುತ್ತೆ. ಈಗ ಹಳೆ ನಿಯಮನೇ ಕೇಳ್ತಾವೆ ದೇವ್ರುಗಳು.
ಹ್ಞೂ
ದೇವ್ರುಗಳು ಮಾಡೋದು ಅಷ್ಟು ಸುಲಭ ಅಲ್ಲ.
ಹೌದು, ನಾನು ಕಳಸ ಪೂಜ್ಕೊಂಡಿದ್ದೀನಿ. ಅವ್ಳು ಯಾವ ಜಾಗ ತೋರಿಸಿ ನನಗೆ ಅವನಪ್ಪ ಅವ್ನು ಡೈರೆಕ್ಟಾಗಿ ಹೇಳಿದ್ರು ಆವಾಗಲೇ, ನಿನ್ಗೆ ಏನು ಜಾಗ ಕೊಟ್ಟರೆ ಅದನ್ನ ಬೇಕಾದ್ರೆ ಮಾಡ್ಕೊ, ಇಲ್ಲ ಬಿಡು ಅಂದರು.
ನೋಡೋಣ. ಹಾಂ,
ದೇವರಲ್ಲೇ ಹೋಗು ಅಂದರು. ಅಣ್ಣ ತಮ್ಮದಿರೇ ತಂತ ಅಣ್ಣ ತಮ್ಮದಿರೇ ಅಪ್ಪ ಅಮ್ಮರೇ ಅಮ್ಮ ಅಂತ ಕೇಳಿದ್ರೆ ಏನು ಮಾಡ್ತಾರೆ? ನಾನು ಆಗಲೇ ನಂಬಿದ್ದೆ. ಸದ್ಯಕ್ಕೆ ಚೆನ್ನಾಗಿದ್ದಾರೆ ಅಷ್ಟೇ.
ಮತ್ತೆ ಆ ಜಾಗ ಬರುತ್ತೆ.
ಹಾಂ,
ಮತ್ತೆ ಅದೇ ಜಾಗದಿಂದನೇ ನಿಮಗೆ ದೇವ್ರುಗಳು ಬರ್ತವೆ.
ಆ ಜಾಗದಲ್ಲಿ. ಹಾಂ
ಅದೇ ಜಾಗದಲ್ಲೇ ಅವ್ರ ಕಡೆಯಿಂದನೇ ಬರುತ್ತೆ.
ಹಾಂ,
ಟೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅದೇ ಜಾಗದಲ್ಲೇ.
ಅದೇ ಜಾಗದಲ್ಲಿ. ಹ್ಞೂ
ಇಲ್ಲಿ ನಿಮಗೆ ಸಮಸ್ಯೆ ಆಗ್ತಾ ಇರೋದು, ನಿಮಗೆ ಯಾಕೆ ದೇವ್ರು ಗೊತ್ತಿಲ್ಲ ಅಂತಂದರೆ ಇವ್ರು ಕಟ್ ಮಾಡಿರೋದು.
ಹಾಂ ಹಾಂ, ಯಾರು?
ಯಾರು ಇವಾಗ ಹಳೆ ದೇವಸ್ಥಾನ ಹೇಳೋದ್ವಲ್ಲ, ಅಲ್ಲಿಂದ ನಿಮಗೆ ಕಟ್ಟಾಗಿರೋದು.
ಹಾಂ, ಹೌದು, ಆಗ್ಲಿಂದನೇ ನಮ್ಮ ಅಮ್ಮ ಇದ್ದಾಗಲೇ ಏನೋ ಆಗ್ಬಿಟ್ಟವ್ರು ಅಲ್ಲಿ.
ಈಗ ದೇವ್ರು ಬರುತ್ತಾ ಅಂತ ಅಂತ ಬಂದಾಗ ಎರಡು ನಾಲ್ಕು ಆರು ಎಂಟು ಒಂಬತ್ತು ಅಂತ ಅಂದರೆ ಅದು ರಾಜಯೋಗದಲ್ಲಿ ಆವಾಗಿಂದನೂ ಅದು ಬರೀ ನಿಮ್ಮ ಬೆನ್ನ ಹಿಂಬಾಲಿಸಿದೆ ಅನ್ನೋದು ಬಿಟ್ಟರೆ ಯಾರಿಗೂ ಮೈ ದುಂಬು ಇಲ್ಲ, ಯಾರ್ದು ಹೇಳಿಕೆಯನ್ನು ಸರಿಯಾಗಿ ಕೊಟ್ಟೂ ಇಲ್ಲ.
ಹ್ಞೂ
ಅರ್ಥ ಆಯ್ತಾ? ಅದು ಕೊಡಬೇಕು. ಯಾರು ಆ ಥರ ಕೊಡೋರು ಅಂತ ತಾಕತ್ತಿರೋರು ಬೇಕಲ್ಲಿ. ಅಲ್ಲಿ ಇಲ್ದಲೇ ಇರೋದಕ್ಕೆ ನಿಮಗೆ ದೈವದ ಅನುಗ್ರಹಗಳು ಬರೀ ಅದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಒಡ್ಕೊಂಡಿದೆ ಅನ್ನೋದೊಂದು ಬಿಟ್ಟರೆ ಇದರಲ್ಲಿ ನಿಮ್ಮ ತಾಯಿಯವ್ರಿಗೂ ಪೂರ್ಣ ಪ್ರಮಾಣದಲ್ಲಿ ದೈವ ಆಹ್ವಾನ ಆಗಿಲ್ಲ.
ಹ್ಞೂ ಹ್ಞೂ ಬಂದಿಲ್ಲ. ಯಾಕಂದ್ರೆ ಅವ್ನು ಸುಳ್ಳಾಗಿಲ್ಲ, ನಾನು ಕೇಳಿದ್ನಲ್ಲ ನಾನು.
ಹಾಂ,
ಯಾಕಂದ್ರೆ ಬಂದಾಗ ನಾನು ಜೊತೆಲಿ ಇರ್ತಿದ್ದೆ, ನನಗೆ ಗೊತ್ತು ಏನಾಗಿದೆ ಅಂತ.
ಅರ್ಥ ಆಯ್ತಾ? ಇಲ್ಲಿ ಯಾರಿಗೂ ನಿಮಗೆ ದೈವಗಳು ಮೈ ದುಂಬು ಇಲ್ಲ.
ಹ್ಞೂ
ಇದು ಅಲ್ಲಿ ಕಟ್ಟು ಮಾಡಿರೋದು. ಅಲ್ಲಿ ಬಿಡಿಸಿದ್ರೆ ನೀವು ಅನ್ಕೊಂಡಂಗೆ ದೇವ್ರನ್ನ ಸ್ಥಾಪನೆ ಮಾಡ್ಬೋದು.
ಆ ಜಾಗದಲ್ಲಿ ಕಟ್ಬಿಡಿಸ್ಬೇಕಾ? ಅಲ್ಲಿ ನಮ್ಗೆ ಕೂಡ್ಬೇಕಲ್ಲ ಅಲ್ಲಿ.
ಹ್ಞೂ ಹ್ಞೂ ಸರ್ ಕೊಡ್ಬೇಕು.
ಅವ್ರು ಏನು ಅನ್ಕೊಂಡವ್ರೆ, ಈ ಜಾಗ ಯಾವುದಕ್ಕೂ ನೀನು ಬರಂಗಿಲ್ಲ, ಅಲ್ಲಿ ಅಕ್ಕಪಕ್ಕದವ್ರು ಹೇಳ್ಕೊಟ್ಬಿಟ್ಟು ನಮ್ಮನ್ನ ದುಶ್ಮನಿ ಮಾಡಿ ಅಕ್ಕಪಕ್ಕದೆಲ್ಲ ಸೇರಿ ನಮ್ಮ ಅಣ್ಣಂಗೆ ಹೇಳ್ಕೊಟ್ಟು ಅಪ್ಪಂಗೆ ಹೇಳ್ಕೊಟ್ಟು, ಯಾಕಂದ್ರೆ ಅಲ್ಲಿದ್ದ ಏನೇ ತೊಂದರೆ ಆಗಿ ನಾನು ನೇರವಾಗಿ ಕೇಳ್ತಿದ್ದೆ ಅವಾಗ.
ಹ್ಞೂ ಹಾಂ ಹಾಂ.